ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
17/6/2010 ಶಿವಗಂಗಾ ಸಿದ್ಧಗಂಗಾ ಸ್ವಾಮಿ ಅವರ ಅಮೃತದಿಂದ ಈ ಶಿರ್ಡಿ ಸಾಯಿಬಾಬಾ ದೇವಸ್ಥಾನ ಎಲ್ಲ ಭಕ್ತಾದಿಗಳು, ಟ್ರಸ್ಟ್ ಸದಸ್ಯರು, ಮುಂತಾದ ರಾಜಕೀಯ ವಿರೋಧ ಪಕ್ಷದವರಾಗಲಿ, ಅಧಿಕಾರದಲ್ಲಿ ಇದ್ದಂಥವರಾಗಲಿ, 2010ರಲ್ಲಿ ಎಲ್ಲರ ಅಭಿಮಾನಲಿದ್ದ 6ರಿಂದ 7 ಕೋಟಿ ವೆಚ್ಚದಿಂದ ಶಿವಗಂಗಾ ಸಿದ್ಧಗಂಗಾ ಸ್ವಾಮಿ ಅವರ ಸಮ್ಮುಖದಲ್ಲಿ ಅವರ ಅಮೃತ ಹಸ್ತದಿಂದ ಈ ದೇವಸ್ಥಾನ ಡೈಲಿ ಅನ್ನದಾನ, ವಾರ ಅನ್ನದಾನ ಆ ದಿವಸಲಿದ್ದ ಈ ದಿವಸವರೆಗೆ ಭಾರಿ ಚೆನ್ನಾಗಿ ನಡ್ಕೊತ ಇದು 15ನೇ ವರ್ಷ ವಾರ್ಷಿಕೋತ್ಸವ. ಮತ್ತು 2011ರಲ್ಲಿದ್ದ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರ ಈ ನಮ್ಮ Ballari ಡಿಸ್ಟಿಕ್ನಲ್ಲಿ ಈ ಸಾಯಿಬಾಬಾ ಅವರು ದಯಾ ದಾಕ್ಷಿಣ್ಯಲಿದ್ದ ಸುಮಾರು ನಮ್ಮ OPD ವಿಮ್ಸ್ಗೆ 6,000 ಮೇಲೆ ನಾವು ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರ ಭಕ್ತಾದಿಗಳ ಕಡೆಯಿಂದ ಭಾಳ ವಿಜೃಂಭದಿಂದ ನಡೀತಿದೆ. ಇದು ಕೂಡ ಈ 15ನೇ ವರ್ಷದ ವಾರ್ಷಿಕೋತ್ಸವ ಶುಭ ಸಂದರ್ಭದಲ್ಲಿ ಕೂಡ ಹೀಗೆ ಕೂಡ ನಾಳೆ ಬೆಳಿಗ್ಗೆ 8ರಲ್ಲಿದ್ದ ಸಾಯಂಕಾಲ 10 ಗಂಟೆವರೆಗೆ ಮುಖ್ಯವಾಗಿ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರವನ್ನು ನಾವು ಆಚರಣೆ ಮಾಡ್ತಾ ಇದ್ದೀವಿ. ದಯವಿಟ್ಟು ನಿಮಗೆ ಎರಡು ಕೈ ಮುಗಿದು ಹೇಳ್ತಾ ಇದ್ದೇನೆ TVದವರಿಗೆ, ಈ ವಿಷಯ ಮಾತ್ರ ಚಾನೆಲ್ಗಳಲ್ಲಿ ಮತ್ತು ನಿಮಗೆ ಮುಂತಾದ ತಿಳಿದಕ್ಕಂಥ ಚಾನೆಲ್ನಲ್ಲಿ ಕೂಡ ಈ ರಕ್ತದಾನ ಶಿಬಿರವನ್ನು ನೀವು ವಿಜೃಂಭದಿಂದ ಪಬ್ಲಿಕ್ಗೆ ಗುರ್ತಾದಂಗೆ ಮಾಡಿದ್ರೆ ನೀವು ಬಾಬಾನವರಿಗೆ ಕೃಪಾಪಾತ್ರರಾಗ್ತೀರಿ. ಎರಡನೆಯದು, 2013ರಲ್ಲಿ ಭಾಳ ಕ್ಲಿಷ್ಟ ಪರಿಸ್ಥಿತಿಯಲ್ಲಿ ಕೂಡ ಪ್ರತಿ ಆದಿತ್ಯವಾರ ಇಲ್ಲಿ ಉಚಿತವಾಗಿ ಔಷಧ ವಿತರಣಾ ಮತ್ತು ಉಚಿತವಾಗಿ ಕೂಡ ಎಲ್ಲರಿಗೆ ಬಾಬಾ ದೇವಸ್ಥಾನದಲ್ಲಿ ಎಲ್ಲರೂ ಸಹಕಾರದಿಂದ ಆ ಬಾಬಾನೇ ಮಾಡ್ಕೊತ ಇದ್ದಾನೆ. ಈ ವರ್ಷ 15 ವರ್ಷ, ಈಗ ಕೂಡ 40ರಿಂದ 50 ಸಾವಿರ ಜನಕ್ಕೆ ಅನ್ನದಾನ ಇರುತ್ತೆ. 50ರಿಂದ 75 ಸಾವಿರ ಜನವರೆಗೆ ಕೂಡ ಈ ವರ್ಷ ಈ 17/6/2010ರಿಂದ ಏನು ಇಲ್ಲಿ ಪ್ರಾರಂಭೋತ್ಸವ ಆಗಿದೋ ಇದೇ ವರ್ಷನೇ ಆದಿತ್ಯವಾರ ಬಂದಿರೋದು.
ಎಲ್ಲ ಪ್ರಭುತ್ವ ಶಾಲೆಗಳಾಗಲಿ, ಆಫೀಸ್ಗಳಾಗಲಿ ಎಲ್ಲವುದು ಹಾಲಿಡೇ ಇರ್ತದಕ್ಕೋಸ್ಕರ ಈ ವರ್ಷ ಈ ಐತವಾರ ಒಂದು 20,000 ಮೇಲೇ ಜನ ಬರ್ಬೋದು. ಅದಕ್ಕೆ ಕೂಡ ನೀವು ಭಕ್ತಾದಿಗಳಿಗೆ ಎಲ್ಲ ವಿಧವಾಗಿ ತಿಳಿಸಂತೆ ನಾನು ಕೂಡ ಎಲ್ಲ ವಿಧವಾಗಿ ಮುಖ್ಯವಾಗಿ ಸ್ವಯಂಪ್ರೇರಿತ ರಕ್ತದಾನ ಶಿಬಿರಕ್ಕೋಸ್ಕರ ಭಾಳ ವಿಜೃಂಭದಿಂದ ಎಲ್ಲ ಪಬ್ಲಿಸಿಟಿ ಕೂಡ ನಾವೆಲ್ಲರೂ ಕಲಿತು ಮಾಡಿದ್ದೀವಿ. ಈ ವರ್ಷ 15ನೇ ವರ್ಷ ಇದೆ, ಸ್ವಲ್ಪ ವಿಜೃಂಭಕವಾಗಿ ಸ್ವಲ್ಪ ಎಲ್ಲ ಮಾಡಬೇಕಂತ.
ಶಿರಡಿ ಸಾಯಿಬಾಬಾ ಮಂದಿರ, ವಿಶಾಲ ನಗರ, MG ಹಿಂಭಾಗದಲ್ಲಿ ಈ ಕಾರ್ಯಕ್ರಮ ದೇವಸ್ಥಾನ ಇದೆ. ಇಲ್ಲಿ ಬಂದು ಭಕ್ತಾದಿಗಳು ನೀವೆಲ್ಲ ನೆರವೇರಿಸಿ ಸಹಕಾರ ಕೊಟ್ಟು ಮುಂದಕ್ಕೆ ಬರಬೇಕು. ಈ ದಿನ 20/7/2024 ಬೆಳಿಗ್ಗೆಲಿದ್ದ ಪೂಜಾ ಕಾರ್ಯಕ್ರಮಗಳು ಇದ್ದಾವೆ. ಗಣಪತಿ ಪೂಜಾ, ಸಾಯಿ ಅಷ್ಟೋತ್ತರ ಪೂಜಾ, ಸಾಯಿ ಸತ್ಯವ್ರತ, ಆರತಿ, ಪ್ರಸಾದ ನಂತರ ಧೂಪ, ಅನಂತ ಪ್ರಸಾದ ವಿನಿಯೋಗ, ಪಲ್ಲಕ್ಕಿ ಉತ್ಸವ, ಸೇತಾರತಿ, ಉಯ್ಯಾಲ ಉತ್ಸವ, ಅನಂತರ ಪ್ರಸಾದ ವಿನಿಯೋಗ. 21/7/2024 ಭಾನುವಾರ ಗುರುಪೂರ್ಣಿಮೆ ಬೆಳಿಗ್ಗೆ 5:15 ಬೆಳಿಗ್ಗೆ ಕಾಗಡಾರತಿ, ಬೆಳಿಗ್ಗೆ 6 ಗಂಟೆಗೆ ಗಣಪತಿ ಪೂಜೆ, ಸಾಯಿ ಬಾಬಾ ಮಂಗಳ ಸ್ನಾನ, ಕ್ಷೀರಾಭಿಷೇಕ, ಬೆಳಿಗ್ಗೆ 6 ಗಂಟೆಗೆ ಸತ್ಯ ಸಾಯಿಬಾಬಾ ನಗರ ಸತ್ಯ ಸಂಕೀರ್ತನ, ಬೆಳಿಗ್ಗೆ 7:15ರಲ್ಲಿದ್ದ ಸಾಯಿಬಾಬಾ ಪಾದುಗಳಿಗೆ ಗಂಗಾಭಿಷೇಕ, ಬೆಳಿಗ್ಗೆ 8 ಗಂಟೆಗೆ ಸಾಯಿಬಾಬಾ ಅರ್ಚನಾ ಪೂಜಾ, ಲಘು ಆರತಿ, ಬೆಳಿಗ್ಗೆ 10 ಗಂಟೆಗೆ ವಾಗ್ಗಿದೇವಿ ವೃಂದವರಲ್ಲಿದ್ದ ಭಕ್ತಿ ಗೀತ ಪಾರಾಯಣ, ಮಧ್ಯಾಹ್ನ 12 ಗಂಟೆಗೆ ಆರತಿಯ ನಂತರ ಪ್ರಸಾದ ವಿತರಣೆ,
ಸಾಯಿರಾಮ್, ಓಂ ಸಾಯಿರಾಮ್, ಸಾಯಿರಾಮ್, ಓಂ ಸಾಯಿರಾಮ್. ಭಕ್ತಾದಿಗಳಿಗೆ ಸೂಚನೆ, ಬಾಬಾನವರಿಗೆ ಪ್ರತಿನಿತ್ಯವೂ ಕೂಡ ನಾಲ್ಕು ಸಮಯದಲ್ಲಿ ನಾಲ್ಕು ಪಾಳಿಗೆಯಲ್ಲಿ ಕಾರ್ಯಕ್ರಮ ನಡೀತದೆ. ಬೆಳಗ್ಗೆ 5 ಗಂಟೆಗೆ 30 ನಿಮಿಷಕ್ಕೆ ಕಾಗಡ ಆರತಿ, ಮಧ್ಯಾಹ್ನ 12 ಗಂಟೆಗೆ ಮಧ್ಯಾಹ್ನದ ಆರತಿ, ಸಾಯಂಕಾಲ 6 ಗಂಟೆ 15 ನಿಮಿಷಕ್ಕೆ ಧೂಪಾರತಿ, ರಾತ್ರಿ 8 ಗಂಟೆಗೆ ಸೇತಾರತಿ ಕಾರ್ಯಕ್ರಮ.
ಸಂಜಾನ 6 ಗಂಟೆಗೆ 6:15ಗೆ ಧೂಪ ಆರತಿ ಅನಂತರ ಪ್ರಸಾದ ವಿನಿಯೋಗ.
ಈ ಶಿರಡಿ ಸಾಯಿಬಾಬಾ ಟ್ರಸ್ಟು 15 ವರ್ಷ ಸ್ಟಾರ್ಟ್ ಆಗಿತ್ತು. ಇಲ್ಲಿ ಬೇಸ್ ನಡೆಯುತ್ತೆ, ಎಲ್ಲ ಪೂಜೆಗಳು ಬೇಸ್ ಆಗುತ್ತವೆ, ಅನ್ನದಾನನೂ ನಡೆಯುತ್ತದೆ. ಎಲ್ಲರೂ ಭಕ್ತಾದಿಗಳು ಬಂದು ಅನ್ನದಾನ ಸೇವೆ ಮಾಡ್ಕೊಂಡು ಬಾಬಾ ಅವ್ರದ್ದು ಆಶೀರ್ವಾದ ತಗೊಂಡು ಹೋಗ್ಬೇಕು ಅಂತ ಎಲ್ಲರನ್ನ ಕೋರ್ತಾ ಇದ್ದೀವಿ. ಹಂಗೆ ಬ್ಲಡ್ ಡೋನರ್ಸ್ನು ಬಂದು ಬ್ಲಡ್ ಕೊಡಬೇಕು ಅಂತ ಕೇಳ್ತಾ ಇದ್ದೀವಿ.
ಬೆಳಗ್ಗೆ 10:30ಗೆ ಅಂತ ಗುರುವಾರ ಗುರುವಾರ ಬಂದು ಅನ್ನದಾನ ನಡೀತಾ ಇರ್ತೈತಿ. ಇಲ್ಲಿ ನಾವು ಎಲ್ಲರೂ ಬಡಿಸ್ತಾ ಇರ್ತೀವಿ. ಸುಮಾರು ಒಂದು 20-25 ಜನ ಇಲ್ಲಿ ಸೇವೆ ಮಾಡ್ತಾ ಇದ್ದೀವಿ. ಇವಾಗ ಗುರುಪೌರ್ಣಿಮೆ ನಿಮಿತ್ತವಾಗಿ ಒಂದು ವಾರದ ಮುಂಚೆ ಗುಡಿ ಕ್ಲೀನ್ ಮಾಡೋದಾಗ್ಲಿ, ಬಾಬಾದ ಕುರ್ಜಿಗಳು ತೊಳೆದಾಗ್ಲಿ, ಹಾಲು ತೊಳೆದಾಗ್ಲಿ, ಕಟ್ಟಿ ತೊಳೆದಾಗ್ಲಿ ಎಲ್ಲ ನಾವು ಇಲ್ಲಿ ಬಂದು ಒಂದು 25 ಜನ ಸೇವಕರು ಎಲ್ಲ ಸೇವೆ ಮಾಡಿ ಭಾಳ ಚೆನ್ನಾಗಿ ನಡಿತೈತೆ. ವಾರ ವಾರ ಅನ್ನದಾನ ನಡಿತೈತೆ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.